ಗುಡ್ ಮಾರ್ನಿಂಗ್ ಎಲ್ಲರಿಗೂ. Hi friends, hi friends, hi friends, good morning. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ.
ಬತ್ತು ನೋಡು, ಬತ್ತು ಬತ್ತು, ಬಾ.
ಏನೆಲ್ಲ ಆಯಿತು ಅಂತ ನೋಡ್ಕೊಂಡು ಬರೋಣ.
ಬಾ. ಕರಿ ಕರಿ ಕರಿ.
ಇವಾಗ ಮಧ್ಯಾಹ್ನ ಬಿಸಿ ಬಿಸಿ ಉಪ್ಸಾರು ಮುದ್ದೆ ಮಾಡಿದೆ. ನಮ್ಮ ಪಾಪಗೂ ಕೂಡ ತುಪ್ಪ ಹಾಕಿ ಮುದ್ದೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಹಾಗೆ ಬೆಂಗಳೂರಿಂದ ಅಕ್ಕನೂ ಕೂಡ ಬಂದಳು. ಇವಾಗ ಬಿಸಿ ಅಡುಗೆ ಆಗಿತ್ತಲ್ವ, ಊಟ ಹಾಕ್ಕೊಟ್ಟಿದ್ದೀನಿ. ಹಾಗೆ ನನ್ನ ಮಗನೂ ಕೂಡ ಪಟಾಕಿ ಹೊಡಿಯೋಕ್ಕೆ ಎಲ್ಲ ಬಾಕ್ಸ್ ಓಪನ್ ಮಾಡಿದ್ದಾನೆ. ಹಾಗೆ ನಾನು ಕೂಡ ಹಬ್ಬದ ಬಟ್ಟೆ ಎಲ್ಲ ಇತ್ತು, ಅದನ್ನು ಕೂಡ ವಾಶ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಇವಾಗ ಮನೆ ಮುಂದೆ ತೊಗೊಂಡೋಗಿ ಬಟ್ಟೆ ಎಲ್ಲ ಇಟ್ಟಿದ್ದೀನಿ. ಇವಾಗ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ, ಇವಾಗ ಮತ್ತೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಮತ್ತೆ ನಾವು ಊರಿಗೆ ಹೊರಡಬೇಕು. ಊರಲ್ಲಿ ಕೊಂಡ ಜಾತ್ರೆ ಎಲ್ಲ ಇದೆ, ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ಬನ್ನಿ ನೋಡ್ಕೊಂಡು ಬರೋಣ ಏನೆಲ್ಲ ಕೆಲಸ ಇತ್ತು ಅಂತ. ಮಧ್ಯಾಹ್ನ ನನ್ನ ಮಗ ಪಟಾಕಿಯಲ್ಲಿ ಹೊಡೆದು ಇನ್ನೊಂದು ಸ್ವಲ್ಪ ಮಿಕ್ಸಿದೆ. ಇವಾಗ ದೀಪಾವಳಿ ಹಬ್ಬದ ದಿನ ಸಂಜೆ ನಾವು ಮತ್ತೆ ಒಂದು ಸ್ವಲ್ಪ ಸುಸುರು ಬತ್ತಿ, ಲಕ್ಷ್ಮೀ ಪಟಾಕಿ ಹಾಗೆ ಹಚ್ಚೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆ ಬಂದು ಇವಾಗ ನಾನು, ಪಾಪು, ಅಕ್ಕ ಎಲ್ಲ ಕುತ್ಕೊಂಡು ಪಟಾಕಿ ಎಲ್ಲ ಹಚ್ಚುತ್ತಾ ಇದ್ದೀವಿ, ಸುಸುರು ಬತ್ತಿ ಎಲ್ಲ.
ಅದೇನ್ ಮಾಡಲ್ಲ ಬಿಡು.
ಬಕೆಟಿಗೆ
ಏನು ಮಾಡೋದಿಲ್ಲ.
ಇನ್ನೊಂದು ಹಸಿ ಕೆಟ್ಟೋಗ
ಎತ್ತದ.
ನನ್ನ ಕೈಯ. ಬೇಗ ಬೇಗ ಕುಡಿ. ಕಸಿ ಯಾರ ಕಸಿ. ಇದನ್ನು ತಗಬಾ, ಎತ್ತಕ್ ನುಗ್ಬಿಟ್ಟ ನೋಡದ.
ನಮ್ಮ ಪಾಪು ಅಂತೂ ತುಂಬಾ ಹೇಳ್ತಾ ಇದ್ಲು. ನಾವು ಹಾಗೆ ಸ್ವಲ್ಪ ಸುಸುರು ಬತ್ತಿ ಎಲ್ಲ ಹಚ್ಬಿಟ್ಟು ತುಂಬಾ ಹೊಗೆ ಇತ್ತಲ್ವ, ಹಾಗೆ ಮನೆ ಕಡೆ ಬಂದುಬಿಟ್ವಿ. ಮತ್ತು ಈ ಲಾಗ್ ಬಂದು ಬೆಳಗಿನ ಲಾಗು. ಬೆಳಗ್ಗೆ ಎದ್ದು ಎಲ್ಲ ಸ್ನಾನ ಎಲ್ಲ ಆಗಿ ಇವಾಗ ತಿಂಡಿ ಪ್ರಿಪೇರ್ ಮಾಡಿಕೊಂಡು ಎಲ್ಲ ತಿಂಡಿನ ಊರಿಗೆ ತಗೊಂಡು ಇವಾಗ ರೆಡಿಯಾಗಿ ಜಾತ್ರೆ ಕೊಂಡಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ, ಮಾದೇಶ್ವರ ಕೊಂಡಕ್ಕೆ. ನಮ್ಮ ಊರಿಗೆ ಈಗೆಲ್ಲ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ.
ಜಗಣ.
ಎಲ್ಲ ಬೇಯಿಸ್ತವ್ರೆ.
ಓ ಇಲ್ಲ ಅಣ್ಣ, ಫೋನ್ ಮಾಡಕ್ಕೆ ನಿನ್ನೆ ಹಬ್ಬ ಮುಗಿಲಿಲ್ಲ ಅಣ್ಣ, ಇವತ್ತು ಕೊಂಡ ಇಲ್ಲಿ. ಓ ಹೋಗಿ ಬಂದ್ಬಿಟ್ಟೆ ನಿಮ್ಮ ಮೊನ್ನೆ ಕಾಯ್ತಾ ಬಂದಲ್ಲ ಅವಾಗ ಅದಕ್ಕೆ.
ಹಾಗೆ ನಮ್ಮೂರ ಹತ್ರನೇ ಬಂದ್ವಿ. ಇವಾಗ ಜಾತ್ರೆ ಎಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ಎಲ್ಲ ಕಟ್ಟಿದೆ. ಹಾಗೆ ಸೌದೆನೂ ಕೂಡ ಬೇಯ್ತಾಯಿತ್ತು, ಕೊಂಡದ್ದು ಇನ್ನೂ ರೆಡಿ ಮಾಡ್ತಾಯಿದ್ರು. ಇನ್ನೂ ಯಾರೂ ಜನ ಬಂದಿರಲಿಲ್ಲ. ಹಾಗಾಗಿ ನಾವು ಕೂಡ ಮನೆಗೆ ಹೋಗ್ಬಿಟ್ಟು ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ದಲ್ವ, ಅವು ಬ್ಯಾಗೆಲ್ಲ ಇಟ್ಬಿಟ್ಟು ಮನೆಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಇವಾಗ ಮನೆ ಹತ್ರ ಹೋಗ್ತಾಯಿದ್ದೀವಿ. ನಾವು ಮಾದೇಶ್ವರ ದೇವಸ್ಥಾನ ರೋಡ್ಗಡೆ ಬಂದ್ವಿ ಅಲ್ವಾ, ಹಾಗಾಗಿ ಎಲ್ಲ ರೆಡಿಯಾಗಿ ಎಲ್ಲ ಜಾತ್ರೆ ಹತ್ರ ಹೋಗ್ತಾ ಇದ್ದಾರೆ. ಹಾಗೆ ನೋಡ್ತಾ ಇದ್ದೀರಲ್ಲ, ದೀಪಾವಳಿ ಹಬ್ಬಕ್ಕೆ ಸ್ವಾಗತ ಕೋರಿ ವಾಲ್ ಪೋಸ್ಟಲ್ಲಿ ಹಾಕಿದ್ದಾರೆ. ಫೈನಲಿ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಇವಾಗ ತಿಂಡಿ ಮಾಡ್ತಾ ಇದ್ದೀವಿ ಹಾಕ್ಕೊಂಡು. ನಾನು ಬಂದು ಇವತ್ತು ತಿಂಡಿ ಬಂದು ಪಲಾವು, ಕೇಸರಿ ಬಾತು, ಮೆಣ್ಸಿನ್ಕಾಯಿ ಬಜ್ಜಿ, ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಇದು ಬಂದು ನಮ್ಮ ಅತ್ತೆ ಚಿಕ್ಕತ್ತೆದಿರೆಲ್ಲ ಎಲ್ಲ ಸಿಕ್ಕಿದ್ರು. ಅವ್ರ ಜೊತೆ ಒಂದು ಸೆಲ್ಫಿ ಫೋಟೋ ತಗೊಂಡು ಹಾಗೆ ಎಲ್ಲ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಊರಿನ ಜನ ಎಲ್ಲ ಪೂಜೆ ಸಾಮಾನು ತಗೊಂಡು ಕೈಯಲ್ಲಿ ಒಂದೊಂದು ಪೂಜೆ ಬ್ಯಾಗ್ ಇಟ್ಕೊಂಡು ಎಲ್ಲ ಜಾತ್ರೆ ಕೊಂಡೋಗಿ ಬರ್ತಾ ಇದ್ದಾರೆ. ನಾವು ಕೂಡ ಎಲ್ಲ ಪೂಜೆ ಬ್ಯಾಗ್ ತಗೊಂಡು ನಾವು, ನಮ್ಮ ಅಕ್ಕ ಮತ್ತು ನಮ್ಮ ಚಿಕ್ಕತ್ತೆದಿರು ಎಲ್ಲ ಇವಾಗ ಪೂಜೆ ಮಾಡಿಸ್ಕೊಂಡು ಕೊಂಡ ನೋಡ್ಕೊಂಡು ಹೋಗ್ಲಿಕ್ಕೆ ಅಂದ್ಬಿಟ್ಟು ಬರ್ತಾ ಇದ್ದೀವಿ.
ನಿಂತ್ಕೊಂಡ್ರೆ ಕಾಣಕ್.
ಇವಾಗ ಒಂದು ಒನ್ ಅವರ್ ಆಯಿತು, ಮನೆಗೆ ಹೋಗಿ ತಿಂಡಿ ಮಾಡ್ಕೊಂಡು ಬಂದು.
ನೈಟ್ ಬಂದಿದ್ವಾ?
ನೈಟು ನೆನ್ನೆ ಬಂದಿದ್ದು. ಅತ್ತೆ ಮನೆ ಊರಿಗೆ ಹೋದಾಗ ನಮ್ಮ ಚಿಕ್ಕತ್ತೆದಿರು ಹಾಗೆ ನಮಗೆ ಪರಿಚಯ ಇರುವಂಥ ಫ್ರೆಂಡ್ಸ್ಗಳು ಹಾಗೆ ತುಂಬ ಜನ ಸಿಕ್ಕಿ ಎಲ್ಲ ಮಾತಾಡಿಸ್ತಾಯಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು. ಏಕೆಂದರೆ ಅಪರೂಪಕ್ಕೆ ಹೋದಾಗ ಈ ರೀತಿ ಒಂದ್ಸಲ ಭೇಟಿಯಾಗಿ ಎಲ್ಲರನ್ನೂ ಮಾತಾಡಿಸ್ತೀವಲ್ವ, ಹಾಗಾಗಿ.
ದೇವ್ರು ಬಂದ್ಬಿಡ್ತಾವ್ರಿಗೆ.
ಬಂದ್ಬಿಟ್ಟ ಬಂದ್ಬಿಟ್ಟ ಬಂದ್ಬಿಟ್ಟ. ನೋಡ್ದವಾ? ಬಂದ್ಬಿಟ್ಟ ಬಂದ್ಬಿಟ್ಟ. ಎಲ್ಲ ಬಂದ್ಬಿಟ್ಟ. ತಿರ್ಗಾ ಕಾಣಲ್ಲ. ಬಂದ್ಬಿಟ್ಟ ಬಂದ್ಬಿಟ್ಟ. ಬಂದ್ಬಿಟ್ಟ ಬಂದ್ಬಿಟ್ಟ. ಸಿಕ್ಕರು ಸಿಕ್ಲಿಲ್ಲ.
ಉಲ್ಲೇಸ ಬಂದ್ಬಿಟ್ಟು ಉಲ್ಲೇಸ ಬಂದ್ರೆ ಪೂರ ಐತೆ. ಉಲ್ಲೇಸ ಬಂದ್ರೆ 6 ಗಂಟೆ ಟೈಮ್ ಆಗೋಗದ ಅದಕ್ಕೆ. ಟೈಮ್ ಆಗೋಯ್ತಲ್ಲ, ಸುತ್ತ ಕಾಣಿಲ್ಲ. ಮೂರು ಸುತ್ತೊತ್ತಿಗೆ ಕಾಯ್ಬೇಕು ಮಕ್ಕಳು. ಒಂದೇ ದೇವ್ರಲ್ಲಿ ಆಗ್ಬೇಕು.
ಬರ್ತಾವ್ರೆ ಹಿಂದೆ.
ಹಾ.
ಇನ್ನೂ ಒಂದ್ ಬರ್ತಾರ ಕಣವ.
ಇನ್ನು ಮೂರ್ ದೇವ್ರ ಆಯ್ಬೇಕಣವ.
ಅಲ್ಲೇ ಆಯ್ತಾ ಬತ್ತಾ? ಮೂರ್ ರೌಂಡ್ ಬರ್ಬೇಕು ಅಲ್ವೇ?
ಬಾಯಿ.
ಇವಾಗ ದೇವರೆಲ್ಲ ತೊಗೊಂಡು ಬಂದು ಇವಾಗ ಕೊಂಡ ಸುತ್ತ ಸುತ್ತಿ ಪೂಜೆ ಎಲ್ಲ ಆಯಿತು. ಇವಾಗ ದೇವರೆಲ್ಲ ಒಳಗಡೆ ತಗೊಂಡೋದ್ರು. ಇವಾಗ ಫೈನಲಿ ಕೊಂಡ ಆಯೋದಷ್ಟೇ ಬಾಕಿ. ನೋಡ್ತಾ ಇರ್ಬೋದು, ಕೊಂಡ ಸುತ್ತ ಸುತ್ತುತ್ತಾ ಇದ್ದಾರೆ ಮೂರು ಸುತ್ತು. ಮೂರು ಸುತ್ತು ಸುತ್ತಿದಾದ್ಮೇಲೆ ಕೊಂಡ ಆಯೋದು. ಆ ಜನ ರಶ್ ಒಳಗಡೆ ನಾವು ಕೊಂಡ ಆಯೋದು ನೋಡಬೇಕಲ್ವ, ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸಂಪೂರ್ಣವಾಗಿ ದೇವ್ರ ದರ್ಶನಕ್ಕೆ ಬಂದಿದ್ದೀವಲ್ವ, ನೆಮ್ಮದಿಯಾಗಿ ದೇವ್ರ ಕೊಂಡ ಎಲ್ಲ ನೋಡಿಕೊಂಡು ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಇವಾಗ ನೋಡ್ತಾ ಇದ್ದೀರಾ, ಫೈನಲಿ ಕೊಂಡೆಲ್ಲ ಆಗಿ ಆಯಿತು. ಆದಮೇಲೆ ನೋಡ್ತಾ ಇರ್ಬೋದು, ಎಲ್ಲ ಎತ್ಕೊಂಡು ಇವಾಗ ಬರ್ತಾ ಇದ್ದಾರೆ. ಮುಖಕ್ಕೆಲ್ಲ ತೀರ್ಥ ಹಾಕಿ ಎಲ್ಲ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗುವಂಥದ್ದು. ಇವಾಗ ನೋಡ್ತಾ ಇರ್ಬೋದು, ಅಲ್ಲಿ ಕೊಂಡ ಆದಮೇಲೆ ಎಲ್ಲ ಇವಾಗ ಕೊಂಡದ ಹತ್ರ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡತಕ್ಕಂಥದ್ದು ಈಗ. ಹಾಗೆ ಅಪರೂಪಕ್ಕೆ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಇವರೆಲ್ಲ ನನಗೆ ಅತ್ತೆದಿರಾಗಬೇಕು, ನಮ್ಮ ಅತ್ತೆಗೆ ಇವರೆಲ್ಲ ವಾರ್ಗಿತ್ತೀರಾಗಬೇಕು. ಹಾಗಾಗಿ ನಮ್ಮ ಅತ್ತೆಯ ವಾರ್ಗಿತ್ತಿರೆಲ್ಲ ಸಿಕ್ಕಿದ್ರು. ಎಲ್ಲರೂ ಕೂತ್ಕೊಂಡು ಅಲ್ಲೇ ಮಾತುಕತೆ ಎಲ್ಲ ಸ್ಟಾರ್ಟ್ ಆಗಿದೆ. ಹಾಗೆ ಹಿರಿಯರು ನೋಡ್ತಾ ಇರ್ಬೋದು, ಅವರೆಲ್ಲ ವಾರರ್ಗಿತ್ತೀರು ಎಲ್ಲ ಕೂತು ಮಾತಾಡ್ತಾ ಇದ್ರಲ್ವ, ಅಲ್ಲೇ ಕೂತಿದ್ದು ಮಾತಾಡ್ಕೊಂಡು. ಹಾಗೆ ಕೊಂಡದ ಹತ್ರ ಬಂದ್ವಿ. ಕೊಂಡಕ್ಕೆ ಕೈ ಮುಗಿದು ಅಲ್ಲಿ ಧೂಳ್ತಾ ಎಲ್ಲ ತೆಗೆದು ಹಣೆಗಿಕ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ, ಅಲ್ಲೂ ಕೂಡ ನಮ್ಮ ಅತ್ತೆಗೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅವರು ಕೂಡ ವಾರರ್ಗಿತ್ತೀರಿದ್ರು. ಅವರು ಎಲ್ಲ ಸಿಕ್ಕಿ ನೋಡ್ತಾ ಇರ್ಬೋದು, ಇಲ್ಲಿ ಕೂತಿದ್ದಾರಲ್ಲ ಅವರು ಎಲ್ಲರ ಜೊತೆನೂ ಮಾತಾಡ್ಕೊಂಡು. ಹಾಗೆ ಮಾದೇಶ್ವರ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದೆಯಲ್ವ, ಕೊಂಡ ಆಯ್ತಲ್ವ, ಈಗ ಜನ ಎಲ್ಲ ಕಡಿಮೆ ಆಗೋವರೆಗೂ ಅಲ್ಲೇ ಇದ್ದು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ, ದೇವ್ರ ದರ್ಶನ ಪಡ್ಕೊಂಡು. ಏಕೆಂದರೆ ನಾವು ವರ್ಷಕ್ಕೊಂದ್ಸಲ ಅಪರೂಪಕ್ಕೆ ಹೋಗೋದಲ್ವ, ಹಾಗಾಗಿ ನೆಮ್ಮದಿಯಾಗಿ ದೇವ್ರ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಲ್ಲೇ ಕಾದು ನಿಂತು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವಾಗ ಫೈನಲಿ ಮನೆಗೆ ಬಂದ್ವಿ. ಜಾತ್ರೆದು ನನ್ನ ಮಗಳಿಗೆ ತಗೊಟ್ಟಿದ್ದಲ್ವ, ಅವಳು ಹಾಕೊಳ್ಳಲ್ಲ ಅಂತ ಹಠ ಮಾಡ್ತಾಯಿದ್ಲು. ಹಾಗೆ ನಮ್ಮ ಅಕ್ಕ ಕಾಮಿಡಿ ಮಾಡ್ಕೊಂಡು ಹಾಕ್ಕೊಂಡಿತ್ತು. ಓಕೆ, ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿ ಇವತ್ತಿನ ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಲಾಗ್ ಜೊತೆ ಸಿಗ್ತೀನಿ. ಬಾಯ್.